ದ್ಯಾವಿ, ಲೇ ದ್ಯಾವಿ, ನನ್ನ ಮಾತು ಕೇಳು, ನನ್ನ ಮಾತು ಕೇಳೆ. ನೋಡು, ಹೆಣ್ಮಕ್ಳು ಕಾಲ ಸರಿಯಿಲ್ಲ, ಹೋಗ್ಬೇಡ, ಬಾರ ಇಲ್ಲಿ. ಲೇ, ನನ್ನ ಮನೆ ಕೊಡ್ತೀನಿ ಬಾರೆ, ನನ್ನ ಮನೆಗಿರಿಯ ಬಾರೆ ನೀನು. ನೀನು ಸುಮ್ಮನೆ ಇರಬೇಡ ಬಾರೆ, ಬಾಡಿಗೆ ಕೊಡಿ ಅಂತೆ ಬಾರೆ. ಹೋಗ್ಬೇಡ ದ್ಯಾವಿ, ಕಾಲ ಸರಿಯಿಲ್ಲ, ಹೆಣ್ಮಕ್ಳನ್ನ ಕರ್ಕೊಂಡು ಹೋಗ್ಬೇಡ ಬಾ. ನೋಡಿ ದ್ಯಾವಿ, ನನ್ಗೆ ತಿಳಿದಿರೋದು ನಾನು ಹೇಳ್ತೀನಿ ಆಯಿತಾ? ಕಾಲ ಸರಿಯಿಲ್ಲಮ್ಮ, ಕಾಲ ಸರಿಯಿಲ್ಲ. ಅಲ್ಲ, ನೀನು ಈ ವಟಾರ ಬಿಟ್ಟು ಆಸ್ಗೆ ಹೋಗಿದ್ದೆ ಅಂದರೆ ಸೇಫ್ಟಿ ಇರಲ್ಲ. ಹ್ಞೂ, ನನ್ನ ಮನೆಗೆ ಹಳೆ ಮನೆಗಿರ್ಬಾ ನೀನು, ಸುಮ್ಮನೆ ಇರಬೇಡ, ಬಾಡಿಗೆ ಕೊಡಿಯ ಬಾರೆ. ಹೋಗು, ನನ್ನ ಮನೆಗೆ ಹೋಗು, ನನ್ನ ಮಾತು ಕೇಳು, ಹೋಗ್ಬೇಡ ನೀನು.
ಅಲ್ಲ ತೋದ್ರಾವತ್ತ, ನೀನು ಆ ಅಪ್ಪನ ಹೋಗ್ಬೂತನಂತ ಏನು ಮಾತನ್ನ ತಕೊಂಡು ಎಲ್ಲ ಕಾಕ ಹೋಗ್ತೀಯ ನೀನು? ಎಂತ ದಿಡವು ನಮ್ಮ ಕನಕತ್ತದೆ. ಬಾ, ನಮ್ಮ ಮನೆಗೆ ನಮ್ಮ ಅತ್ತೆ ಹೇಳ್ತಂದೆ, ನಮ್ಮ ಮನೆಗೆ ಇಡು ಬಾ. ಹ್ಞೂ, ಅದೇನ್ ಮಾಡ್ಬಿತ್ತಾನ ನಾನು ನೋಡ್ಬಿತ್ತೀನಿ ಬಾ. ಅದೇನ್ ಮಾತನ ನೋಡೋಣ. ಅವನು ಅವ್ನು ತಿತ್ತೋದ್ ಮತ್ತತ್ತು ಬೆಂತಿತ್ತ ಕೊಯ್ದಳ. ಈ ಹುಡ್ಗ ಇನ್ನೊಂದು ಹುಡ್ಗ ಆಡ್ತಾನೆ, ಅವನ್ದೇನ್ ನೋಡೋಣ ತಾತತ್ತ. ಹಾ.
ಏಯ್, ಯಾವ ನನ್ನ ಸುದ್ದಿ ಮಾತಾಡ್ತಾ ಹೇಳು, ಯಾವ ಹೇಳ?
ಲೇ ಬಡ ಲೇ, ಎಂತದ್ದು ಬಡ. ಅಯ್ಯ, ನೀನು ಮತ್ತತ್ತು ಬೆಂತಿತ್ತ ಎನ್ನರ್ನ ಮಕ್ಕಳನ್ನ ತಾತತ್ತ ಯೋತ ಮೇಲೆ ಏನಕ್ಕ ಈ ಭೂಮಿ ಮೇಲೆ ಇಡೋದು ನೀನು? ಹೋಗ್ಬರತ್ತ ಕಳೆದು ತತ್ತೊಬ್ರ ನೀನು?
ಏ ಪುಟೆ, ಬಾಯಿ ಮುಚ್ಕೊಂಡಿರ್ಬೇಕು, ಬಾಯಿ ಮುಚ್ಕೊಂಡಿರ್ಬೇಕು. ನಂಗೆ ಬುದ್ಧಿ ಬಂದ ಕಾಲದಿಂದ ಎಲ್ಲ ಒಂದೇ ಹತ್ರ ಇರೋದು ಅಂತ ನಿಂಗೆ ಮರ್ಯಾದೆ ಕೊಡ್ತಾ ಇದ್ದೀನಿ. ನನ್ನ ಸಂಸಾರಕ್ಕೆ ತಲೆ ಹಾಕುದು ನೀನು.
ಏಯ್, ಮುತ್ತಂದ್ ಹೋದ ಹೋದ ನೀನ್ ತಿತ್ತೋದ್ ಮತ್ತ ತಾತ. ಎನ್ನರ್ನ ಮಕ್ಕಳನ್ನ ತಾತಿದ್ದ ಮೇಲೆ ನೀನ್ ಎಂತ ಈ ಭೂಮಿ ಮೇಲೆ ಇಡೋದು? ಎಲ್ಲ ಓದಿ ತತ್ತೋಗ ತತ್ತೋಗ ಹೋಗು, ಎಲ್ಲನ ಓದೆ.
ಓ ಮಗವ, ನೀನು ಅದಕ್ಕೆ ಬಾಯಿ ಮುಚ್ಕೊಂಡು ಇರು ಅಂತ ಹೇಳಿದ್ರೆ ಸರೋಯ್ತು, ಇಲ್ಲ ಅಂತಂದ್ರೆ ನೋಡು.
ಮಾತಾಡಲಿ ಬಿಡ, ಮಾತಾಡಲಿ ಬಿಡು, ಮಾತಾಡಲಿ ಬಿಡ ಲೇ.
ಮೂರು ಮಕ್ಕಳನ್ನ ಎದ್ಬಿಡು, ಒಂದು ಗಂಡು ಮಗು ಎತ್ಕೊಳ್ಳೋದು ಯೋಗ್ಯ ಇಲ್ಲ, ತಗೊಂಬಂದು ನನ್ನ ಮೇಲೆ ರೋಪಾಗ್ದಲ್ಲ.
ಏ ನಿಂತ ನಿಂತ ಯೋತ ಇಲ್ಲ, ಅವಳ್ತಲ್ಲ ನಿಂತ ಇಲ್ಲ ಲೇ ಯೋತೆ. ನೀನ್ ತಿತ್ತೋದ್ ಮತ್ತದ್ ಬೆಂತಿತ್ತ ಕಂಪುಡಿ ಅಂತ ತೊತ್ತಿ ನೋಡ್ತಾ ಇರು ನಾನು. ನೀವತ್ತು ಕೈ ಮಾಡೋದೆ, ನಾಳೆ ಹೋಗಿ ಕಂಪುಡಿ ಅಂತ ಹೋಗ್ತೀನಿ. ಹ್ಞೂ, ಮಕ್ಕಳಿಗ ಮನೆಗ ಏನು ತಂದಾತಲ್ಲ ಇವನು. ಮಕ್ಕಳಿಗ ಒಂದು ರೂಪಾಯಿ ಚಾಚೆ ತಾಳಿ ತೆತ್ತಳಿ ಆಗ್ಲಿ ತಂದಾತಿಲ್ಲ ಇವನು. ದಿನ ಇಕ್ಕೊಂಡು ಮಕ್ಕಳನ್ನ ಎನ್ನ ಒಯ್ದಾಳೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ ನಾನು.
ನೋಡ್ದಂಗೆ ನಮ್ಮ ಪೆದ್ದಿಗೆ ಏನು ತಿಳಿಯಲ್ಲ ಅನ್ಕೊಂಡಿದ್ನೆ, ಸುಮಾರು ಕಣೆ ಅವಳಮ್ಮ ನಮ್ಮ ಪೆದ್ದಿ. ಹ್ಞೂ ನೋಡು, ಕರೆಕ್ಟಾಗಿ ಲಾಯರ್ ಹೇಳ್ದಂಗೆ ಹೆಂಗೆ ಹೇಳ್ತಾಳೆ ಪಾಯಿಂಟ್ಗಳು. ಇವಳು ಹೇಳ್ತಾ ಇರೋದು ನಿಜವೇ. ದಿನ ಎಂಡ್ರನ್ನ ಮಕ್ಕಳನ್ನ ಒಯ್ತಾನೆ ಅಂತ ಒಂದು ಕಂಪ್ಲೇಂಟ್ ಕೊಡಬೇಕು. ತಡಿ, ನನ್ನ ಮಗನ ದಿಗ್ಲಿಕ್ಸ್ತೀನಿ, ಓಡ್ಲಿ ಹೇಳ್ತೀನಿ ಮನೆ ಬಿಟ್ಟು. ಪಾಪ ಅವಳೇನೋ ಕೂಲಿನಾಲೆ ಮಾಡ್ಕೊಂಡು ಮಕ್ಕಳನ್ನ ಮರಿನ ಸಾಕಂತಾಳೆ, ಮಾಡ್ತಿಂತಾರೆ ಇವನ್ಕ. ಲೇ ಉನೆ ಪುಟ್ಟೆ, ಕರೆಕ್ಟಾಗಿ ಹೇಳ್ದಲೆ. ಇಲ್ಲ ನಡಿಯಲೇ ಇವಾಗ. ಹ್ಞೂ, ಪೊಲೀಸ್ ಸ್ಟೇಷನ್ ತೆಗ್ದಿತ್ತದ ನಡಿ, ರಾತ್ರಿ ಎಲ್ಲ ತೆಗ್ದಿತ್ತಂತೆ. ಹೋಗಿ ಕಂಪ್ಲೇಂಟ್ ಒಂದು ಕೊಟ್ಬಿಟ್ಟು ಬರೋಣ ನಡಿಯಲೇ. ಆ ದ್ಯಾವಿನ ಕರ್ಕೊಂಡು ಹೋಗಿ ಫಸ್ಟು ಕಂಪ್ಲೇಂಟ್ ಒಂದು ಕೊಟ್ಬಿಟ್ಟು ಬರೋಣ ನಡಿ. ಇವರೆಲ್ಲರೂ ಈಚೆಗೆ ಇರಲಿ, ಇವನು ಒಳಗೆ ಇರಲಿ.
ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬರೋಣ. ನೋಡು ಎಂಟ್ರನ್ನ ನಾವು ಹೆಂಗೋಯ್ದವನೆ ರಕ್ತ ಬರಂಗೆ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಬರೋಣ ನಡಿಯೇ. ಒಳ್ಳೆ ಮಾತು ಹೇಳ್ದೆ ನೋಡಿ ಟೈಮ್ಸ್ಕ. ಹ್ಞೂ ಬಾರೆ ಪುಟ್ಟಿ. ಏ ನಡಿ ದೇವಿ, ಲೇ ನಡಿಯೇ, ನನ್ ನಡಿ ಬಿರಿ ನಡಿ, ಪೊಲೀಸ್ ಸ್ಟೇಷನ್ ಬಾಗ್ಲಾಕ್ ಬಿಡ್ತದೆ ನಡಿಯೇ.
ನೋಡ್ತಾ ಇರ, ನೋಡ್ತಾ ಇರು ನೀನು ಎಂತ ಕೆತ್ತ ಮಾಡ್ತೀನಿ ನಿಂಕ ಅಂತ ನೋಡ್ತಾ ಇರು. ಕೋಡಿತು ತಂಪ್ಲಂದು ತೊಡಿಲ್ಲ ಅಂತಂದಿಡೆ ನಾನು ನಮ್ಮ ಅಪ್ಪನ ಮೊದಲೆಲ್ಲ ನೋಡ್ತಾ ಇರ, ಜೇಳಾಗೆ ಬಿದ್ದಿಡಕು ತಾಯ ಹೊಡ್ಕೊಂಡು ನೀನು.
ಏಯ್, ನಾನೇನು ಮಾಡಿದ್ನೆ ಅಂತ ಇವಾಗ? ನಾನೇನು ಮಾಡಿದ್ನೆ? ಅವ್ರ ಸುದ್ದಿಗೆ ನಾನು ಹೋಗಿದ್ದೀನಿ ನಾನು.
ಬರ್ತಾವನ್ ಬರ್ತಾವನ್, ನಮ್ಮ ದಾರಿಗೆ ಬರ್ತಾವನೆ.
ಮಾನವಾಗಿ ಇದ್ದಿಡ ತಡಿ, ಇಲ್ಲ ಅಂತಂದ್ರೆ ಹೋಗಿ ಕಂಪ್ಲೇಂಟ್ ತತ್ತೀನಿ ನಾನು. ಹ್ಮ್.
ಹೂನಾ ದ್ಯಾವ್ಗ ದಿನ ಕುಡ್ದ್ಬಿಟ್ಟು ಬಂದು ಅಕ್ಕಪಕ್ಕದವ್ರಿಗೆಲ್ಲ ತೊಂದರೆ ಕೊಡ್ತಾನೆ ಅಂತ ಹೋಗಿ ಕಂಪ್ಲೇಂಟ್ ಕೊಡ್ತೀರ ನಾವು ಅಕ್ಕಪಕ್ಕದವರೆಲ್ಲನೂ. ಹ್ಞೂ ಏನಂದು ರಜರಾಮಯ್ಯನ?
ಏನಾದರೂ ಮಾಡ್ಕೊಂಡು ಹಾಲು ಬಿತ್ಕೋಕಟ್ರಿ, ನಾನು ಮದುವೆ ಮಾಡ್ಕೊಂಬತ್ತೀನಿ.
ಇನ್ನು 16 ಕಟ್ಕೊಂಬ. ಹ್ಞೂ ಕಟ್ಕೊಂಬ.
ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ ನೀವೆಲ್ಲನೂ?
ಹಿಂದೆ ಮಾತಾಡ್ತಾ ಇರೋ, ಹೋಗಿ ಕಂಪ್ಲೇಂಟ್ ಕೊರಿಲ್ಲ ಅಂತಂದ್ರೆ ನಾನು ಯಾರಾಗಿಕೋ. ಹ್ಮ್.
ಸಾಯಿ ಈ ಮನೆಗೆ ಬಂದು.
ರಾವಕ್ಕ ಓ ಮನೆಕ ಓಕ ಮನೆಕ, ನೀನ್ ಎದುರು ನಿಂತು ಮಾತಾಡಿಲ್ಲ ಅಂದ್ರೆ ಇನ್ನೇನಿಲ್ಲ ಅತ್ತೆ. ಹ್ಮ್, ಮೇಯ್ಸ್ಕೊಂಡ್ ಬಂದ್ಬಿಡ್ತಾನೆ ಕುರಿ ಮೇಯ್ತಂಗೆ. ಓ ಮಕ್ಕಳನ್ ಕರ್ಕೊಂಡು ಒಳಕ್ ಹೋಗು, ನಾವಿದ್ದೀರ ಹೋಗು, ನೀನ್ ದಿದಿಲ್ ಬೀಳ್ಬೇಡ, ಓ ನೀನು. ಯಾಕ ನೀನ್ ದಿದಿಲ್ ಬೀಳೋದು? ಓ ನೀನು. ಏ ಓ ಒಳಕ.
ಅಕ್ಕೋ ಪುಟ್ಟಕ್ಕ.
ಅಲ್ಲೇ ದಿದಿಲ್ ಬೀಳ್ಕೊಂಡಿದ್ರೆ ಎಂದೆ ನೀನು? ಆ ಮನೆಕ ದೊಡ್ಡ ಮಗಳಾಗಿ ಎಲ್ಲಾನು ಮೆತ್ತಿ ನಿಂತಮಕ್ಕೆ ಇಂದು ದಿದಿಲ್ ಬೀಳ್ಕೊಂಡಿದ್ರೆ ಹೆಂಗೆ?
ಅರ್ಜೆಂಟಾಗಿ ನಾನು ಬಚ್ಚಲಕ್ಕೆ ಹೋಗ್ಬೇಕು. ಹೋಗು ಹಂಗೆ ಹೋಗಿ ಹಂಗೆ ಹೋಗಿ ಬಂದ್ಬಿಡ್ತೀನಿ. ಅತ್ತೆ.
ಓ ಏನ ಅರುಣ?
ಯಾರು ಈ ಹುಡುಗಿ?
ಲೇ ಏನೇ ಅಲ್ಲ, ಏನ ಇದ್ದಿದ್ದಂಗೆ ಬಂದ್ಬಿಟ್ಟಿದ್ಯಾ?
ಏ ಕಳೆಕಾಯಿ ಹಾಕ್ಬೇಕಂತೆ. ಹ್ಞೂ ಕಳೆಕಾಯಿ ಕೊಡ್ಬೇಕಂತೆ ಒಂದು ಮೂಟೆ, ಅದಕ್ಕೆ ಬಂದಿದ್ದೀನಿ.
ಗಾಡಿಯಲ್ಲೇ?
ಆಗ ಅಲ್ಲಿ ನಿಲ್ಸಿದ್ದೀನಿ, ಒಂದು ಮೂಟೆ ಕೊಡ್ಬೇಕಂತೆ ಕಳೆಕಾಯಿ ಕೊಡು.
ಲೇ ನನ್ ತುಳಿದಿಲ್ಲ.
ಸುಲ್ಕಂತೀರಿ ಕೊಡು. ನಿಂತ್ಕೊ. ನೀನು ಅವತ್ತು ನಮ್ಮ ತೋಟಕ್ಕೆ ಬೀನ್ಸ್ ಬಿಡ್ಸಕ್ಕೆ ಬಂದಿದ್ದಲ್ಲ? ಹ್ಞೂ ಬಂದಿದ್ನಿ. ಹ್ಞೂ ಅದು ನಿಮ್ಮ ತೋಟನೇನಾ? ಹ್ಞೂ ಈ ಅಮ್ಮನ ನಮ್ಮ ಸೋದ್ರತ್ತೆ. ಓ ಹೌದಾ, ಸರಿ. ಇವನು ಯಾವ ಇವನು ದ್ಯಾವಗನ ಮನೆಕ ಬಿಂಗ್ ಬಗ್ ನೋಡ್ತಾವನೆ. ಇವನು ಮಕ್ಕನ ಜೋಡಾಕ ಹೆಣ್ಮಕ್ಳು ಇರೋ ಮನೆ ಹತ್ರ ಇವನ್ಗೇನು ಕೆಲಸ? ತಡಿ ಮಾಡ್ತೀನಿ ಪೂಜೆ ಇವನ್ಕ. ಓ ಯಾರನ್ನ ಗಂಡಸಿದ್ರೆ ಓಡ್ಬರ್ರಪ್ಪ, ನಮ್ಮ ಆಟೋದಕ್ಕೆ ಯಾರೋ ಕಳ್ಳರು ನುಗ್ಬಿಟ್ಟವ್ರೆ, ಬಿರಿನ ಓಡ್ಬರ್ರಪ್ಪ. ಓ ಓ ಬಿರಿನ್ ಬರ್ರಿ ಬರ್ರಿ ಬರ್ರಿ. ಅಯ್ಯ ನೀನು ಮಕ್ಕಷ್ಟು ಬೆಂಕಿಕ್ಕ, ಯಾವ ಊರನ ನೀನು, ಎತ್ನೋನ ನೀನು, ಏನಕ್ಕ ಬಂದಿದ್ಯಾ ಇಲ್ಲಿಗ, ಏನ ಕೆಲಸ ನಿಂಕ? ಹಾಂ ಯಾವ ಊರು ನಿಂದು, ಯಾವ ಊರ ನಿಂದು? ಅಯ್ಯೋ ಅಜ್ಜಿ ನಾನು ಅಜ್ಜಿ ಯಾರುನ್ನು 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 ನೀನು, ಯಾವ ಊರ ನಂಕ ನಿಂಕ, ಯಾವ ನೀನು?
ಎಲ್ಲಿಂದ ಬಂದಿದ್ಯೋ? ಏನಕ್ಕೆ ಬಂದಿದ್ಯೋ? ಹಾಂ, ಏನಕ್ಕೆ ಬಂದಿದ್ಯಾ? ಅವ್ರ ಮನೆ ಕಳ್ತನ ಮಾಡಕ್ಕೆ ಹೋಗಿದ್ಯಾ? ಲೇ, ಮಾತಾಡಬೇಕು, ಇಲ್ಲ ಅಂತಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಏನಾ ಕೆಲಸ ನಿಂಕ? ಏನು ಕೆಲಸ ಅವ್ರ ಮನೆ ಹತ್ರ? ಅಯ್ಯೋ ಅಜ್ಜಿ, ನಾನು ಅಜ್ಜಿ. ಅದೇ ನೀನೇ ಯಾರು? ಥೋ ತರಿಕೆ, ಎಂತ ಕೆಲಸ ಆಗೋಯ್ತು. ಲೇ ಮಂಗ, ಅದ್ಯಾಕೆ ಬಾಯ್ ಬಡ್ಕೊಂತ ಇದೀಯಾ? ಲೇ ಜಾಗ್ವಾರ, ಬಿರಿನ್ ಬಾರೆ, ಬಿರಿನ್ ಬಾ. ನಮ್ಮ ಹೊಟ್ಟ ತಕ ಕಳ್ಳ ನುಗ್ಬಿಟ್ಟವನೆ, ಬಿರಿನ್ ಬಾರೆ. ನಿನ್ ಮಕ್ಕ ಮುಚ್ಚೋಗ. ಅಲ್ಲಿ ಯಾರನ ಹೆಂಗ್ ಗಂಡಸ್ರಿದ್ರೆ ಕೂಗೆ. ಏ, ಇವನ್ ಕಳ್ಳಿದ್ದಂಗಿಲ್ಲ ಲೇ. ಲೇ, ಯಾರನ ಗಂಡಸ್ರಿದ್ರೆ ಕೂಗು ಅಂತ ಹೇಳ್ತಾ ಇರೋದು. ಅಯ್ಯ, ಊರಾಗ ಯಾರು ಗಂಡಸ್ರೇ ಇಲ್ಲ, ಹೋಗು. ಲೇ, ಗಂಡಸ್ರಿದ್ರ ಮಕ್ಕಳಾದ್ಮೇಲೆ ಕೂಗೆ, ಯಾರನ ಕಳ್ಳುಗ್ಗವನೆ ಅಂತ. ಅಯ್ಯ ಹೋಗು, ಅದ್ಯಾರವ್ರ ಏನ್ ಕತ್ತ ನಂಗೆ ಅಂತ ಹೇಳೋದು? ನಾನು ಎಲ್ಲಿ ಕೂಗಿಲ್ಲ, ಹೋಗಮ್ಮ. ನೀನು ಒಟ್ಟೂರ್ದಾಗ ಹೋಗಿ ಕೂಗೋಗೆ, ಇಲ್ಲ ಮರಕನ ಕಟ್ಟಕನ. ಲೇ ಎತ್ಕೊಳ್ಳ, ಅಲ್ಲಿ ಹಗ್ಗ ಅದೇ ನೋಡಿ, ಎತ್ಕೊಂಬರೈತಾ? ಹೌದೇ? ತಡಿ, ಇವ್ ನಿಂದು ಈ ಡಕೋಟ ಮಂಚ ಆ ಕಡೆ ಕೇಳಿ ಹೇಳಿ ಹೇಳ್ತೀನಿ, ಇವ್ನು ಕಟ್ಟಕನ. ಅತ್ತೆ ಅತ್ತೆ ಅತ್ತೆ, ಅದೇ ಲೇ, ಇವನು ನಿನ್ನ ಅತ್ತೆ ಅಂತ ಅವನೇ. ಏನಪ್ಪ ಅಳಿಯ, ಚೆನ್ನಾಗಿದ್ದೀನಾ? ಹಂಗಾದ್ರೆ ಇವನು ನಿನ್ನ ಅಳಿನೇನೆ? ಏ, ನನ್ನ ಅಳಿ ಇವನೇ ಯಾಕತ್ತಾನೆ? ಇವನೇ ಅತ್ತೆ ಅತ್ತೆ ಅಂತ ಅವನಲ್ಲ, ಅದಕ್ಕೆ ನಾನು ಏನು ಅಳಿಯ ಅಂತ ಇದ್ದೆ. ಅಯ್ಯ, ನೀ ಬಾಯ್ಕ್ ಮುನ್ನಾಕ ಹೋಗು. ಅತ್ತೆ ಅತ್ತೆ, ಬೇಗ ಬಾತೆ, ಇಲ್ಲಾಂದ್ರೆ ಇವರೆಲ್ಲ ಸೇರ್ಕೊಂಡು ನಾನು ಹೊಡೆದಾಕ್ಬಿಡ್ತಾರೆ. ಅದ್ಯಾರನ್ನ ಕೂಗ್ತಾ ಇರೋದು? ಯಾರನ್ನ ಕೂಗ್ತಾ ಇರೋದು? ಅಜ್ಜಿ, ನಾನು ಅಜ್ಜಿ ಅರುಣ್. ಯಾರುಣ್ಣು? ಯಾರುಣ್ಣು? ಅರುಣ್ ಅಲ್ಲ ನೀನು, ರುಣ್ಣು. ಏನಕ್ಕ ಬಂದಿರೋದು ನೀನು? ಲೇ, ಯಾಳ ಜಾಗ್ವಾರ, ಈ ಹಗ್ಗ ಎತ್ಕೊಂಬೋಗೆ, ಅಲ್ಲಿ ನೋಡಿ, ಹಗ್ಗ ಎತ್ಕೊಂಬೋಗೆ. ಅಯ್ಯ ಇರು, ಅತ್ತೆ ಅತ್ತೆ ಅಂತ ಅವನೇ. ಅತ್ತೆ ನೋಡತ್ತೆ ಇವ್ರು.
ಯಾಕ, ಏನಾತ?
ಲೇ ನೋಡ್ಲೇ, ನಾನು ಬಸ್ ಚಲಕ್ ಹೋಗಿ ಬರೋ ಪಟ್ಕೆ ಇವನು ಯಾವನ ಕಳ್ಳ ಬಂದು ಸೇರ್ಕೊಂಬಿಟ್ಟವನೆ. ನಾನು ಅದಕ್ಕೆ ಅಮ್ಮ ಯಾಮಾರಲ್ಲ, ಅದಕ್ಕೆ ಯಾಮಾರಲ್ಲ ಈ ಜಾಗ ಬಿಟ್ಟು.
ಎಲ್ಲ ತನ್ನ ಎಲ್ಲ ಎಲ್ಲ ತನ್ನ ಬಿಡಿನ.
ಈಗಳೇ ನಾನು ನಿಂದೆ ನಿಂತಿಲ್ಲೇನೆ ಇವನೇ? ಲೇ ಈಗಳೇ ಇವನೇ.
ಅಯ್ಯ, ನಿಮ್ಮ ಮಾತಳು ಮುಚ್ಚದ ಹೋವು. ನಮ್ಮ ಅಣ್ಣ ಮಗನವನು ಪಾಪ ಅರುಣ್, ಅವನ ಎತ್ತುಡು ಕಳ್ಳೆಕಾಯಿ ಬೇಕು ಅಂತ ಅಂದ್ಬಿಟ್ಟು ಬನ್ನವನೆ. ನಮ್ಮ ಅಣ್ಣ ಹೇಳ್ಕಚವನೆ ಬನ್ನವನೆ ಊನತ್ತ.
ಲೇ, ಇಷ್ಟು ತಾವನೇನೆ ಇವನು?
ಹ್ಞೂ.
ಲೇ, ನಿನ್ನ ಆವಾಗೇನೆ ಹೇಳಕ್ಕೇನ ಬಂದಿತ್ತು ನಿಂಗೆ ರೋಗ? ಅದೇನ್ಕ ದ್ಯಾಮನ್ ಮನೆಗೆ ಹಂಗ್ ಬಗ್ ಬಗ್ ನೋಡ್ತಾ ಇದ್ದೆ? ದ್ಯಾಮನ್ ಮನೆಗೆ ಬಗ್ ಬಗ್ ನೋಡ್ತಾ ಇದ್ನಾ? ಹ್ಞೂ.
ಲೇ, ಅದೇ ಕಡೆ ಅವ್ರ ಮನೆ ಬಗ್ಗೆ ಬಗ್ಗೆ ನೋಡ್ತಾ ಇದ್ದಿದ್ದು.
ಅತ್ತೆ, ಅವ್ರ ಮನೆಗೆ ಒಂದು ಹುಡುಗಿ ಅದಲ್ಲ, ಆ ಹುಡುಗಿ? ಓ, ಆ ಹುಡುಗಿ ನೋಡ್ತಾ ಇದ್ದೀನೋ? ಅಯ್ಯೋ ಅಲ್ಲ, ಇನ್ಯಾರು ಇನ್ಯಾರ ನೋಡ್ತಾ ಇದ್ದೆ? ಜಯಮ್ಮ ನೋಡ್ತಾ ಇದ್ದೆ.
ಲೇ ದಾದವಾಳ, ಅವನು ಪೂತಿ ಎಲ್ಲವರ್ಗೂ ಕಲೀರಿದೆ ನೀನು.
ಆ ಹುಡುಗಿ ನಮ್ಮ ತಾಟ್ಕ ಬೀನ್ಸ್ ಬಿಡ್ಸಕ್ ಬಂದಿದ್ಲು, ಅದಕ್ಕೆ ಇದೇನ ಅವ್ರ ಮನೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಿದ್ದು ಅಷ್ಟೇ. ಆವಾಗೇನೋ ಬೊಂಕಕ್ಕೆ ಏನಾಗಿತ್ತು ನಿಕ? ಯಾವ ನೀವ್ನ ತಲ್ಕಿಂದ್ಲನ?
ಏ ಬೇಡ, ಮುತ್ತೆ ಕಬ ನೀನು.
ನೀವೇನಮ್ಮ ಇಂಥ ಹೆಂಗಸ್ರು ಆತು? ಅಲ್ಲ, ಯಾಮಾರ್ದೆ ಮೈ ಮೇಲೆ ಬಟ್ಟೆಗಳು ಕೂಡ ಕಿತ್ಕೊಂಡ್ಬಿಡ್ತೀರಿ ನೀವು. ಅಲ್ಲಿಂದ ಮುಚ್ಕೊಂಡು ಹೋಗಪ್ಪ. ಅಲೇ ಮಂಗಿ, ಏನು ಜಲ್ದಿ ಮನೆ ಹತ್ರ ಸಾಧ್ವಿಲ್ಲಮ್ಮ, ಏನು ಹಂಗ ಬೈಕಂತಾವಳು ನಿನ್ನ? ಯಾಕಂತೆ ಯಾಕಂತೆ? ದ್ಯಾವಮ್ಮನ ಮಗಳನ್ನೇನೋ ಒಯ್ಯಕ್ ಬಂದ್ರೆ ನೀನು ಬೇಡ ಬೇಡ ಅಂತ ಅಡ್ಡ ನಿಂತ್ಕೊಂಡಂತೆ. ಓ, ಅದಕ್ಕೆ ಸಾಧ್ಯವಿಲ್ಲಮ್ಮ, ಅಂಥವಳು ಇಂಥವಳು ಎಲ್ಲೆಲ್ಲೋ ಎಲ್ಲರೂ ಸತ್ತೋಗ್ಬಿಟ್ರು, ಇವಳಿಗೆ ಮಾತ್ರ ಸಾವು ಬರಿಲ್ಲ, ಹಂಗೆ ಹಿಂಗೆ ಅಂತ ಬೈಕಂತಾಳು ಹೋಗು. ನಂಕ ಕೇಸ್ಕೊಂಡು ಕೇಸ್ಕೊಂಡು ಕಿವ್ರಿ ತೂತೇ ಹೋಗ್ಬಿಟ್ಟು ಹೋಗಮ್ಮ. ಯಾವಾಗ ಬೈಕೊಂಡಿದ್ದು? ಇನ್ನ ಬೈಕಂತಾನೆ ಅವಳು ಅವಳ ಮನೆ ಹತ್ರ. ಹ್ಞೂ ಬಾರೆ, ಇವತ್ತು ಅವಳಿಗೆ ಚಳಿ ಜ್ವರ ಬಿಡಿಸ್ತೀನಿ ಬಾರೆ. ಅವಳು ಹಾಕೊಂಡವಳಲ್ಲ ಜಿಬ್ಬ ಪೈಜಾಮ, ಅದನ್ನು ಉದುರಿಸ್ತೀನಿ ಬಾರೆ ಇವತ್ತು ಅವಳ್ಗ. ನನ್ನ ಸುದ್ದಿ ಯಾಕೆ ಅವಳ್ಗ? ಯಾಕ ನನ್ನ ಸುದ್ದಿ? ಅದೇನೋ ನೀನೇ ಕೇಳೋಗು, ನಾನು ಹೇಳಿದ್ನಿ ಅಂತ ಮಾತ್ರ ಹೇಳ್ಬೇಡ. ಈ ಜಯಮ್ಮನೂ ಈ ಪಟೇಲ್ಗನ್ ಬರೇ ಇಲ್ಲಲೇ. ಎತ್ತೋದ ಅದೇ ಅಮ್ಮ, ಇಬ್ರು ಇದಕ್ಕಿದ್ದ ಕಿತ್ಲಾಡ್ಕೊಂಡು ಹೊರಟೋದ್ರು. ಬಾರೇ, ಇವಾಗ ಜಲ್ದಿ ಮೇಲೆ ಫೈಟಿಂಗ್ ಮಾಡ್ಬೇಕು ನೋಡಿ ನೀನು. ಹ್ಞೂ, ಇನ್ನೊಂದ್ಸತಿ ಅವಳನ್ನ ಸುತ್ತಿಗೆ ಬರ್ಕುಡ್ದು ಬಿಡ್ತೀನಿ ಅವಳನ್ನ. ನೋಡಿ ಏನು ಮಾಡ್ತೀನಿ ಅಂತ, ನೋಡಿ ಏನು ಮಾಡ್ತೀನಿ ಅಂತ. ಕಿತ್ತೋದಳೆ ಇವಳಮ್ಮ, ಅಕ್ಕಷ್ಟು ಬೆಂಕಿಕ್ಕ. ಅಮ್ಮಮ್ಮ, ಇವತ್ತು ಹೆಂಗೋ ಜಗಳ ಆಡೋದು ನೋಡ್ಬೋದು. ಹ್ಞೂ, ನಡಿ ಬಿರಿ ಬಿರಿ ನಡಿ. ಮುಂದುವರಿಯುವುದು.